ನಾವು ಕರ್ನಲ್ ಸೋಫಿಯಾ ಖುರೇಶಿ ಅವರ ಬಗ್ಗೆ ದೇಶದ್ರೋಹಿ ಹೇಳಿಕೆ ನೀಡಿದ ಮಧ್ಯಪ್ರದೇಶದ ಬಿಜೆಪಿ ಪಕ್ಷದ ಸಚಿವರಾದ ವಿಜಯ್ ಶಾ ಅವರ ವಿರುದ್ಧ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ಅವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸುವಂತೆ ನಾವು ಇಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಮೊದಲನೇದಾಗಿ ನಾನು ಹಸನ್ ಗೋತ್ಗಿ ಅವರಿಂದ ತಮ್ಮಲ್ಲಿ ಎರಡು ನಿಮಿಷಗಳ ಒಂದು ತಮ್ಮ ಭಾಷಣವನ್ನು ಆರಂಭಿಸಲಿಕ್ಕೆ ನಾನು ವಿನಂತಿಸುತ್ತೇನೆ.
ಜನರ ಹೃದಯದಲ್ಲಿ ಮತ್ತು ದೇಹದಲ್ಲಿ ಆಕ್ರೋಶ ಮತ್ತು ಸಿಟ್ಟು ನಾವು ನೋಡಲಿಕ್ಕೆ ಕಾಣ್ತಾ ಇದ್ವಿ. ಈ ಘಟನೆಯ ನಂತರ ಈ ದೇಶವನ್ನು ಆಳುತ್ತಿರುವಂತ ನರೇಂದ್ರ ಮೋದಿಯವರಾಗಿರ್ಬೋದು, ಅದೇ ರೀತಿ ವಿಪಕ್ಷದಲ್ಲಿರುವಂತ ಎಲ್ಲ ವಿಪಕ್ಷಗಳು ಕೂಡ ಈ ಘಟನೆಯನ್ನ ಖಂಡಿಸಿ, ಇದರ ವಿರುದ್ಧ ಪ್ರತೀಕಾರಕ್ಕಾಗಿ ಆಗ್ರಹಿಸಿ, ಸರ್ಕಾರದ ಜೊತೆ ಈ ದೇಶದ 140 ಕೋಟಿ ಜನರು ಮತ್ತು ಈ ದೇಶದಲ್ಲಿ ಆಳುತ್ತಿರುವಂತಹ ಸರ್ಕಾರದ ಜೊತೆ ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದರು. ನಾನು ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ನಾನು ಇಳಕಲ್ ಜನತೆಯ ಪರವಾಗಿ ಒಂದು ಸಲಾಮನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಸುಮಾರು 27 ಜನರ ಕುಂಕುಮವನ್ನ ಅಳಿಸಿದಂತಹ ಆ ದ್ರೋಹಿಗಳ ವಿರುದ್ಧ ಪ್ರತೀಕಾರಕ್ಕಾಗಿ ಆಪರೇಷನ್ ಸಿಂಧೂರ್ ಎಂದು ಈ ದೇಶದ ಹೆಮ್ಮೆಯ ಎರಡು ಹೆಣ್ಣು ಹುಲಿಗಳನ್ನ ಆ ಕಾರ್ಯಾಚರಣೆಗೆ ನೇಮಿಸಿದ್ರು. ಒಬ್ಬರು ಶ್ರೀಮತಿ ಸೋಫಿಯಾ ಖುರೇಶಿ, ಇನ್ನೊಬ್ಬರು ಕರ್ನಲ್ ವ್ಯೋಮಿಕಾ ಸಿಂಗ್. ಯಾವ ಗುರಿಯನ್ನ ಇವರಿಗೆ ನೀಡಿದ್ದರೋ ಆ ಗುರಿಯಲ್ಲಿ ಅವರು ಸಫಲರಾಗಿ ವೈರಿ ರಾಷ್ಟ್ರಕ್ಕೆ ನುಗ್ಗಿ ವೈರಿಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸಿ ತಮ್ಮ ಗುರಿಯನ್ನ ಸಫಲವಾಗಿ ಮುಗಿಸಿ ನಮ್ಮ ದೇಶಕ್ಕೆ ಹಿಂತಿರುಗಿದರು. ಆಗ ಈ ದೇಶದ ಜನರೆಲ್ಲರೂ ಸಂತೋಷದಿಂದ ಎದೆ ಉಬ್ಬಿಸಿ ಈ ಜಗತ್ತಿಗೆ ಭಾರತದ ತಂಟೆಗೆ ಬಂದರೆ ಕೇವಲ ಭಾರತದ ಗಂಡು ಸೈನಿಕರಲ್ಲ, ಕೇವಲ ಹೆಣ್ಣು ಸೈನಿಕರೇ ಸಾಕು ನಿಮಗೆ ಅಂತ ಉತ್ತರವನ್ನ ಕೊಟ್ಟು ಬಂದಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳು ಆದಂಪುರ್ ಏರ್ಬೇಸ್ನಲ್ಲಿ ಸೇನಾ ನೆಲೆಯಲ್ಲಿ ಸೈನಿಕರ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತಿರುವಾಗ ದುರ್ದೈವದ ಸಂಗತಿ, ಮಧ್ಯಪ್ರದೇಶದ ಒಬ್ಬ ಅವಿವೇಕಿ ಅನಾಗರಿಕ ಕೋರ್ಟ್ ಅವನಿಗೆ ಹೇಳಿದೆ, ನಾನೇನ್ ಹೇಳ್ಬೇಕು ಹೇಳಿ. ಅವನ ಬಾಯಿ ಗಟರ್ ಅಂತ. ಆ ವ್ಯಕ್ತಿ ಒಂದು ಸಭೆಯಲ್ಲಿ ಹೇಳ್ತಾನೆ, ಯಾವ ಉಗ್ರರು ಈ ದೇಶದ ಮೇಲೆ ದಾಳಿ ಮಾಡಿದ್ರು ಅವರ ಸಹೋದರಿಯನ್ನ ಕಳಿಸಿ ಅವ್ರಿಗೆ ಏನೈತೆ ತಕ್ಕ ಪಾಠ ಕಲಿಸಿದ್ದೇವೆ ಅಂತ. ಅಂದರೆ ಈ ಅವಿವೇಕಿಗೆ ದೇಶದ ಜನರ ಬಗ್ಗೆ ಗೌರವ ಇಲ್ಲ, ಈ ದೇಶವನ್ನ ಕಾಪಾಡುವಂತ ಸೈನಿಕರ ಬಗ್ಗೆ ಗೌರವ ಇಲ್ಲ ಅಂತ ಇನ್ನೇನ್ ಹೇಳ್ಬೇಕು ಹೇಳಿ. ನನ್ನ ಮಾತನ್ನ ಆಲಿಸುತ್ತಿರುವಂತ ಈ ನಗರದ ಜನತೆಗೆ ನಾನು ಮನವಿಯನ್ನ ಮಾಡ್ತೇನೆ, ಇಂಥ ಅವಿವೇಕಿಗಳು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ವೈಯಕ್ತಿಕ ಆಚಾರ ವಿಚಾರಗಳಲ್ಲಿ ವ್ಯಕ್ತಿಗತ ಇರಬಹುದು, ಆದರೆ ದೇಶ ಅಂತ ಬಂದಾಗ ಈ ದೇಶದ 140 ಕೋಟಿ ಜನರು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಬರ್ತಾರೆ, ಅದು ತೋರಿಸಿದ್ದಾರೆ ಮೊನ್ನೆ ಘಟನೆಯಲ್ಲಿ. ಈ ಅವಿವೇಕಿಗೆ ಹೈಕೋರ್ಟ್ ಆದೇಶ ಮಾಡಿತು, ತಕ್ಷಣವೇ 4 ತಾಸಿನಲ್ಲಿ ಇವನ ವಿರುದ್ಧ FIR ದಾಖಲು ಮಾಡಬೇಕಂತೇಳಿ. ನಾನು ಈ ಸಭೆಗೆ ಈಗ ತಾನೇ ಆಗಮಿಸಿರುವಂತ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರಿಗೆ ಬರಮಾಡ್ಕೊಂತ ಸ್ವಾಗತವನ್ನು ಕೋರ್ತೇನೆ. ಹೈಕೋರ್ಟ್ ಆದೇಶವನ್ನು ಮಾಡಿತು, ಇವನ ವಿರುದ್ಧ 4 ತಾಸಿನಲ್ಲಿ FIR ದಾಖಲು ಮಾಡಬೇಕಂತೇಳಿ. ಈ ದುಷ್ಟ, ಈ ನೀಚ, ಇವ್ರಿಗೆ ಏನ್ ಹೇಳ್ಬೇಕು? 4 ತಾಸಲ್ಲ, 24 ತಾಸು ಕಳೆದರೂ ಕೂಡ ಇವನ ವಿರುದ್ಧ ಯಾವುದೇ ಒಂದು FIR ದಾಖಲು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೇಶ ಪ್ರೇಮ ಇವರಿಂದ ಕಲಿಬೇಕಾ? ರಾಷ್ಟ್ರಭಕ್ತಿ ಇವರಿಂದ ಕಲಿಬೇಕಾ? ಅದರ ಅವಶ್ಯಕತೆ ನಮಗಿಲ್ಲ. 24 ತಾಸು ಆದ ನಂತರ ದೇಶ ತುಂಬಾ ಆಕ್ರೋಶ ಹೆಚ್ಚಾದಾಗ ಯಾವುದೋ ಒಂದು ಸಣ್ಣ ಪೆಟ್ಟಿ ಕೇಸನ್ನು ಹಾಕಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಇವರಿಗೆ?
ಪಾಕಿಸ್ತಾನದ ಪ್ರಮುಖ ನಗರಗಳಿಗೆ ನುಗ್ಗಿ, ಅದೇ ರೀತಿ ಪಾಕ್ ಆಕ್ರಮಿತ ಕಾಶ್ಮೀರ್ನಲ್ಲಿ ಉಗ್ರ ನೆಲೆಗಳನ್ನು ಸೆರೆಬಡಿದು ಕೇವಲ 25 ನಿಮಿಷಗಳಲ್ಲಿ ಇಡೀ ಪಾಕಿಸ್ತಾನವೇ ಪದರಗುಟ್ಟುವಂತೆ ಮಾಡಿದ ನಮ್ಮ ಮೂರು ಸೈನಿಕ ಬಲಗಳನ್ನು, ಸೇನಾ ಪಡೆಗಳನ್ನು ನಾನು ಈ ಸಭೆಯ ಮುಖಾಂತರ, ನಮ್ಮೆಲ್ಲರ ಮುಖಾಂತರ, ಇಡೀ 140 ಕೋಟಿ ಭಾರತೀಯ ಮುಖಾಂತರ ಒಂದು ಗೌರವಾನ್ವಿತ ಸಲ್ಯೂಟ್ ಅನ್ನು ಅವರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸನ್ಮಾನ್ಯರೇ, ಇಡೀ ವಿಶ್ವದಲ್ಲಿ ಯಾವುದಾದರೂ ಒಂದು ಸೈನ್ಯ ತನ್ನ ದೇಶದ ಅಪಾರ ಗೌರವ, ಪ್ರೀತಿ ಗಳಿಸಿದ್ದೇ ಇದ್ದಲ್ಲಿ ಅದು ಭಾರತೀಯ ಸೇನೆ. ಇವತ್ತಿನವರೆಗೂ ಭಾರತೀಯ ಸೇನೆ ಜಾತ್ಯತೀತವಾಗಿ ಉಳಿದಿರುವಂತಹ ಒಂದು ಸೇನೆ. ನಮ್ಮ ಭಾರತೀಯ ಸೇನೆಯಲ್ಲಿ ಜಾತಿ, ಮತ, ಪಂಗಡ, ಮೇಲು ಕೀಳು ಬಗ್ಗೆ ಯಾವುದಕ್ಕೂ ಸ್ಥಾನವಿಲ್ಲ. ಅದಕ್ಕೆ ಕೇವಲ ಮತ್ತು ಕೇವಲ ಭಾರತೀಯತೆ ಒಂದೇ ಪ್ರಮುಖ ಮಾಪದಂಡ. ಅಂತ ಒಂದು ಸೇನೆಯ ಇಬ್ಬರು ಮಹಿಳಾ ಅಧಿಕಾರಿಗಳನ್ನು ಸೇನೆ ತನ್ನ ಕಾರ್ಯಾಚರಣೆಯ ವಿವರಗಳನ್ನು ಜನರ ಮುಂದೆ, ದೇಶದ ಜನರ ಮುಂದೆ, ವಿಶ್ವದ ಜನರ ಮುಂದೆ ಇಡಲಿಕ್ಕೆ ನೇಮಿಸಿತ್ತು. ಒಬ್ಬರು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್, ಇನ್ನೊಬ್ಬರು ಇದೇ ನಮ್ಮ ಕರ್ನಾಟಕದ ಸೊಸೆ, ಬೆಳಗಾಂ ಜಿಲ್ಲೆ ಬಾಗೇವಾಡಿಯ ಸೊಸೆ, ನಮ್ಮೆಲ್ಲರ ಮನೆಯ ಮಗಳು ಶ್ರೀಮತಿ ಸೋಫಿಯಾ ಕುರೇಶಿ ಎನ್ನುವರು. ಸನ್ಮಾನ್ಯರೇ, ಭಾರತೀಯ ಸೇನೆಯ ಈ ಒಂದು ನಡೆಯ ಹಿಂದೆ ಒಂದು ಅದ್ಭುತವಾದ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನ ನಮ್ಮ ಭಾರತ ಸೇನೆ ಮಾಡಿದೆ. ಮಹಿಳಾ ಅಧಿಕಾರಿಗಳನ್ನು ಮುಂದಕ್ಕೆ ಮಾಡಿ ಅವರಿಂದಲೇ ಈ ಎಲ್ಲ ಕಾರ್ಯಾಚರಣೆಯನ್ನು ನಡೆಸಿ ಶತ್ರುವನ್ನು ಬಗ್ಗು ಬಡಿದು, ಹೇ ಹೇಡಿ ಶತ್ರುಗಳೇ, ನಿಮ್ಮನ್ನು ಬಗ್ಗು ಬಡಿಯಲಿಕ್ಕೆ ನಮ್ಮ ಭಾರತೀಯ ನಾರಿಯರೇ ಸಾಕು, ಅದರಲ್ಲಿ ಪುರುಷರು ಬೇಕಾಗಿಲ್ಲ ಅನ್ನೋ ಒಂದು ಅತ್ಯುತ್ತಮವಾದ ಒಂದು ಸಂದೇಶವನ್ನು ಭಾರತೀಯ ಸೇನೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎರಡೂ ಸಹೋದರಿಯರು ಅತ್ಯುತ್ತಮವಾಗಿ ಸಾಧನೆ ಮಾಡಿದ್ದಾರೆ. ಆದರೆ ಅತ್ಯಂತ ಕೊಳಕು ಮನಸ್ಸಿನ, ಅತ್ಯಂತ ಕೀಳು ವಿಚಾರವಾದಿಗಳಾದಂತಹ ಕೆಲವು ಜನರು ಇನ್ನೂ ಈ ದೇಶದಲ್ಲಿ ಇದ್ದಾರೆ. ಕಾಲ ಕಾಲಕ್ಕೆ ಅವರ ಕೊಳಕು ಹೊರ ಬರ್ತಾ ಇದೆ. ಅದೇ ಒಂದು ಕೊಳಕು ಮನಸ್ಸಿನ ಒಬ್ಬ ಮನುಷ್ಯ ತನ್ನನ್ನು ತಾನು ಮಧ್ಯಪ್ರದೇಶದ ಕ್ಯಾಬಿನೆಟ್ ಸಚಿವರನ್ನ ಸ್ಥಾನದಲ್ಲಿ ಇದ್ದುಕೊಂಡು ಅಜಯ್ ಶಾ ಎನ್ನುವ ಒಬ್ಬ ವ್ಯಕ್ತಿ ಹೇಳುತ್ತಾನೆ, ನಾವು ಉಗ್ರರನ್ನು ಸದೆ ಬಡಿಲಿಕ್ಕೆ ಅವರ ಸಹೋದರಿಯನ್ನೇ ನಾವು ಕಳಿಸಿದ್ದೇವೆ. ಹೇ ಮನುಷ್ಯನೇ, ಹೇ ಕೀಳು ಮನುಷ್ಯ, ನಿನಗೆ ಧಿಕ್ಕಾರವಿದೆ. ನಿನ್ನ ಹೇಳಿಕೆಗೆ, ನಿನ್ನ ವಿಚಾರಗಳಿಗೆ, ನಿನ್ನ ಎಲ್ಲದಕ್ಕೂ ನಮ್ಮ ಧಿಕ್ಕಾರವಿದೆ. ನಿನ್ನ ಕುಟುಂಬ ಇರಬಹುದು ಉಗ್ರವಾದಿಗಳಿಗೆ ನೆರವಾಗಲಿಕ್ಕೆ, ಆದ್ರೆ ಈ ಸಹೋದರಿ ಅಲ್ಲ, ಯಾರು ಅಲ್ಲ. 140 ಕೋಟಿ ಜನರಲ್ಲಿ ಯಾವ ವಿಚಾರದಿಂದ ಈ ಮಾತನ್ನು ಹೇಳಿದ್ದೀಯ? ಭಾರತೀಯ ಜನತಾ ಪಕ್ಷದ ಒಂದು ಆಡಳಿತದ ರಾಜ್ಯದ ಒಂದು ಕೇಂದ್ರ ಸಂಪುಟ ದರ್ಜೆಯ ಸಚಿವ ಹೇಳ್ತಾನಪ್ಪ ಅಂತಂತಂದ್ರೆ, ಆ ಪಕ್ಷ ದಿನಾ ಬೆಳಗಾದರೆ ದೇಶಭಕ್ತಿ, ರಾಷ್ಟ್ರಭಕ್ತಿ, ರಾಷ್ಟ್ರದ ಸೈನಿಕರ ಬಗ್ಗೆ ಗೌರವವನ್ನು ಹೇಳುವ, ಬಾಯಿ ಮಾತಿನಿಂದ ಹೇಳುವ ಪಕ್ಷ ತತ್ಕ್ಷಣದಿಂದಲೇ ಆ ವ್ಯಕ್ತಿಯನ್ನು ತಮ್ಮ ಪಕ್ಷದಿಂದ ಮತ್ತು ಅಧಿಕಾರದಿಂದ ವಜಾ ಮಾಡಬಹುದಾಗಿತ್ತು.